ಅಯ್ಯೋ, ನೀವು ಇಲ್ಲಿದ್ದೀರಾ? ಅಯ್ಯೋ ದೇವ್ರೆ, ನಿಮ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು? ನೋಡಿ ಆನಂದ್, ನಿಮ್ಮಿಂದ ಇವತ್ತು ಒಂದು ಸಹಾಯ ಆಗ್ಬೇಕು.
ಲಕ್ಷ್ಮಿ, ಏನ್ ಹೇಳ್ತಾ ಇದೀಯಾ? ನನ್ನಿಂದ ಸಹಾಯ ಆಗ್ಬೇಕೆ? ಏನಾಗ್ಬೇಕು ಹೇಳು, ಖಂಡಿತವಾಗೂ ಮಾಡೇ ಮಾಡ್ತೀನಿ.
ಆನಂದ್, ನನ್ನ ಲೈಫಲ್ಲಿ ನಾನು ಏನು ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಗ್ಬಿಡ್ತು ಆನಂದ್, ಅದೇ ಆಗೋಗ್ಬಿಡ್ತು. ನೀನೆ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತಾ
ಲಕ್ಷ್ಮಿ, ಯಾರು ಬಂದಿದ್ರು ಅಂತ ನನಗೆ ಹೇಗೆ ಗೊತ್ತಾಗ್ಬೇಕು? ಯಾರು ಬಂದಿದ್ರು ಅಂತ ನೀನು ಹೇಳಿದ್ರಲ್ವೇನೆ ನನಗೆ ಗೊತ್ತಾಗೋದು.
ಆನಂದ್? ನಿನ್ನೆ ನಮ್ಮ ಮನೆಗೆ ನಿಮ್ಮ ರಾಮು ಅಣ್ಣ, ಸೂರ್ಯ ಇಬ್ರು ನಮ್ಮ ಮನೆಗೆ ಬಂದಿದ್ರು. ಮನೆಗೆ ಬಂದು ನಿಮ್ಮ ತಂಗಿ ಲಕ್ಷ್ಮಿನ ನಮ್ಮ ಮನೆ ಗೃಹಲಕ್ಷ್ಮಿನ ಮಾಡ್ಕೋತೀವಿ, ಸೂರ್ಯನಿಗೆ ತಂದ್ಕೋತೀವಿ ಅಂತ ನಮ್ಮ ಅಣ್ಣನ ಹತ್ರ ಕೇಳಿದ್ರು. ಅದಕ್ಕೆ ನನ್ನ ಅಣ್ಣ ಸಂತೋಷವಾಗಿ ಒಪ್ಕೊಂಡ್ಬಿಟ್ರು ಗೊತ್ತಾ? ಅದಕ್ಕೆ ನಾನು ಏನು ಮಾಡಬೇಕು ಅಂತ ನನಗೆ ತೋಚ್ಲೇ ಇಲ್ಲ. ನೋಡಿ, ಇಷ್ಟೇ ಬಿಟ್ಟರೆ ಇದು ಮುಂದೆ ಮುಂದುವರೆದ್ಬಿಡುತ್ತೆ. ಬನ್ನಿ, ನಾವೆಲ್ಲಾದರೂ ಓಡೋಗ್ಬಿಡೋಣ ಬಾ ಆನಂದ್, ನಾವೆಲ್ಲಾದರೂ ಓಡೋಗ್ಬಿಡೋಣ ಬಾ ಆನಂದ್.
ಲಕ್ಷ್ಮಿ, ಏನ್ ಹೇಳ್ತಾ ಇದೀಯಾ? ನನ್ನ ಅಣ್ಣ ರಾಮು ನಿಮ್ಮ ಮನೆಗೆ ಬಂದಿದ್ರ? ಸೂರ್ಯನಿಗೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ರ? ಗ್ರೇಟ್ ಗ್ರೇಟ್, ನನ್ನ ಅಣ್ಣನ ದೊಡ್ಡತನವನ್ನ ಬೆಚ್ಚಬೇಕಾದದ್ದೇ.
ಆನಂದ್, ಏನ್ ಮಾತು ಅಂತ ಹೇಳ್ತಾ ಇದ್ದೀರಾ? ಅಲ್ಲ, ಪ್ರೇಮಿಗಳನ್ನ ದೂರ ದೂರ ಮಾಡೋದು ದೊಡ್ಡತನನ? ಹೇಳಿ ಆನಂದ್, ಹೇಳಿ.
ಪ್ರೇಮಿಗಳು ಪ್ರೇಮಿಗಳು ಯಾರು ಯಾರಿಗೆ ಪ್ರೇಮಿಗಳು? ಕಣ್ಣಿಗೆ ಕಾಣದೆ ಬೇಕಾದಷ್ಟು ಆಟ ಆಡಿಸಿತನಲ್ಲ ಅವನು ಪ್ರೇಮಿ. ಲಕ್ಷ್ಮಿ, ಈ ಪ್ರೀತಿ ಪ್ರೇಮ ಒಂಥರ ಮಕ್ಕಳ ಆಟ ಇದ್ದಂತೆ. ಇದೆಲ್ಲ ಮರ್ತ್ಬಿಡು. ನಿನ್ನ ಅಣ್ಣ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಕೊಂಡು ಸುಖವಾಗಿ ಬಾಳು. ಒಟ್ಟಿನಲ್ಲಿ ಬಡವರ ಮನೆಯ ಮಗಳು ಮಾನವಂತರ ಮನೆಯ ಸೊಸೆಯಾಗಿ ಮಾಡ್ಕೊಳ್ಳೋದಿಕ್ಕೆ ನನ್ನ ಅಣ್ಣ ರೆಡಿ ಇದ್ದಾನಲ್ಲ, ಅವ್ರದ್ದು ದೊಡ್ಡ ಗುಣ.
ಇದ್ರಲ್ಲೇ ಯಾವ ದೊಡ್ಡತನ ಆನಂದ್? ನಿಮ್ಮನ್ನ ಮನಸಾರೆ ಪ್ರೀತಿಸಿ ನಾನು ಅವ್ರನ್ನ ಮದ್ವೆ ಆಗೋದ? ಇಲ್ಲ, ನಾನ್ ಮಾತ್ರ ಅವ್ರನ್ನ ಮದ್ವೆ ಆಗೋದಿಲ್ಲ. ನಾನು ಬದುಕಿದ್ರು ಸತ್ರು ನಿಮ್ ಜೊತೆ, ಬನ್ನಿ ಆನಂದ್, ನನ್ ಜೊತೆ ಬನ್ನಿ ಆನಂದ್, ಎಲ್ಲಾದ್ರೂ ದೂರ ಹೋಗ್ಬಿಡೋಣ.
ಲಕ್ಷ್ಮಿ, ಈ ಪ್ರೀತಿ ಪ್ರೇಮ ಹುಚ್ಚುತನವನ್ನು ಬಿಡು. ಉದಯಿಸುವ ಸೂರ್ಯನಂತೆ ಪ್ರಕಾಶಿಸುವ ಸೂರ್ಯನನ್ನು ಮದುವೆ ಮಾಡಿಕೊಂಡು ಮಾನವಂತರ ಮನೆ ರಾಣಿಯಾಗಿ ಬಾಳು. ಇನ್ನು ಮುಂದೆ ಈ ಆನಂದನಿಗೆ ನೀನು ತಂಗಿ ಆಗಿರಬೇಕಷ್ಟೇ.
ಇಲ್ಲ ಇಲ್ಲ ಆನಂದ್, ಇಲ್ಲ. ನನ್ನ ಮನಸ್ಸಿನಲ್ಲಿ ಆಲ್ರೆಡಿ ನಿಮ್ಮನ್ನ ನಾನು ಮದುವೆ ಆಗ್ಬಿಟ್ಟಿದ್ದೀನಿ ಆನಂದ್, ಆಗ್ಬಿಟ್ಟಿದ್ದೀನಿ ಆನಂದ್. ನನ್ನ ಹಣೆಗೆ ಸಿಂಧೂರನಿಟ್ಟು ಮುಡುಗೆ ಮುಡುಗೆ ಹೂವನ್ನ ಮುಡಿಸಿ, ಕೈಗೆ ಹಸಿರು ಬಳೆಗಳನ್ನ ತೊಡಿಸಿ, ನನ್ನ ಕೊರಳಿಗೆ ಮಾಂಗಲ್ಯವನ್ನ ನೀವು ಕಟ್ತೀರಾ ಅಂತ ಅನ್ಕೊಂಡಿದ್ದೆ. ಆದ್ರೆ ಆದ್ರೆ ಇಲ್ಲ ಇಲ್ಲ, ನೀವೇನಾದ್ರೂ ನನ್ನ ಕುತ್ತಿಗೆಗೆ ತಾಳೆ ಕಟ್ಟಿಲ್ಲ ಆದ್ರೆ ನಾನು ಸಾಯ್ಬೇಕಾಗತ್ತೆ.
ಲಕ್ಷ್ಮಿ, ಮುಚ್ಚು ಬಾಯ್. ನಿನ್ನ ಬಾಯಲ್ಲಿ ಸಾಯುವ ಮಾತು ಬರಬಾರದು. ಈಸಬೇಕು, ಇದ್ದು ಜಯಿಸಬೇಕು ಅನ್ನುವಾಗ ಬರುವಂತ ಕಷ್ಟಗಳನ್ನ ಮೆಟ್ಟಿ ನಿಲ್ಲಬೇಕು. ಲಕ್ಷ್ಮಿ, ನಾ ಯಾವತ್ತೂ ನಿನ್ನ ಕೆಟ್ಟ ನಕ್ಷತ್ರದಲ್ಲಿ ನೋಡೇ ಇಲ್ಲ. ಸಂದರ್ಭ ಸುಳಿಯಲ್ಲಿ ಸಿಕ್ಕಿ ನಾವು ಪ್ರೇಮಿಗಳಾಗಿದವಷ್ಟೇ. ಇದನ್ನ ಮರ್ತ್ಬಿಡು. ನಾವು ಬಯಸುವುದು ಒಂದು, ಆ ದೈವ ಸಂಕಲ್ಪಗಳೇ ಬೇರೆ ಇರುತ್ತದೆ. ಲಕ್ಷ್ಮಿ, ನನ್ನ ಅಣ್ಣನ ಪಾಲಿಗೆ ನಾನು ಯಾವತ್ತೂ ಒಳ್ಳೆ ತಮ್ಮ ಆಗಲೇ ಇಲ್ಲ. ಹೀಗೇನಾದ್ರೂ ಅವರ ವಿರುದ್ಧ ನಡ್ಕೊಂಡ್ರೆ ಹಬ್ಬಬ್ಬ, ನನ್ನಿಂದ ಊಹಿಸ್ಕೊಳ್ಳಲು ಸಾಧ್ಯವಿಲ್ಲ. ಲಕ್ಷ್ಮಿ, ನನ್ನ ಸ್ನೇಹದ ಮೇಲೆ ಆಣೆ, ನೀನು ಸೂರ್ಯನನ್ನು ಮದುವೆ ಆಗಲೇಬೇಕು. ನನ್ನ ಅಣ್ಣನ ಆಸೆಯನ್ನ ಈಡೇರಿಸಲೇಬೇಕು. ಪ್ಲೀಸ್, ಹಾಗಲ್ಲ ಅಂತ ಮಾತ್ರ ಹೇಳ್ಬೇಡ.
ಅದು ಅದು
ನಲ್ಲನು ಇಲ್ಲ ಅಣ್ಣನು ಪ್ರೇಮವ ಅನುಬಂಧವೋ ಆ
ಲಕ್ಷ್ಮಿ, ಪ್ಲೀಸ್ ಪ್ಲೀಸ್ ನನ್ನ ಆಸೆಯನ್ನ ನಿರಾಸೆ ಮಾಡಬೇಡ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಪ್ರೀತಿಯನ್ನ ಮರ್ತ್ಬಿಡು.
ಅಯ್ಯೋ.
ನಿನ್ನ ಮುಂದೆ ನೀನು ನನಗೆ ತಂಗಿ, ನಾನು ನಿನ್ನ ಪಾಲಿನ ಅಣ್ಣ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ಅಂದು ನಿನ್ನ ಬಾಳಲಿ. ಗಗನಾಣೆ ಭುವನಾಣೆ ಬಿಡಿಸಲಾರದನು ಬಂಧ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ ಈ ಪ್ರೇಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯ ವೇದನಾದ ತುಂಬಿದ ಪ್ರೇಮ ದೈವವು ಜೋಡಿಯಾಗಿ ಹಾಡಿದ ರಾಗ ಕೇಳದೆ ನೂರು ಭಾಷೆ ನೀಡಿದ ಮಾತು ಬಾರದೆ. ಅಂತರಂಗವೇ ಮೂಕವಾಗಿದೆ, ನಿನ್ನ ಪ್ರೀತಿಯ ಕಾಣದಾಗಿದೆ. ಒಲವೇ ನನ್ನ ಒಡಲ ನುಂಗಿ ನಗುವ ಆಸೆಯೇತಕ್ಕೆ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ ಈ ಪ್ರೇಮ.
ದೇಹ ದೂರವಾದರೆ ನೋವೇ ಆದಿನ, ನೀನು ಇಲ್ಲವಾದರೆ ಸಾವೇ ಆ ಕ್ಷಣ. ಗಾಳಿ ನೀರು ಭೂಮಿಯೇ ಶೋಕವಾಗಿದೆ, ಮೌನವಾದ ನಿನ್ನನು ನೋಡಲಾರದೆ. ನೆನಪುಗಳೇ ಮರುಕಳಿಸು, ಈ ಒಲವ ಜೊತೆ ಬೆರೆಸು. ಮಧುರ ನಿನ್ನ ಸುಖದ ಗಾನ ಮರಳಿ ಹಾಡು ನೀನಿಂದು.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ನಲಿವ ನಮ್ಮ ಬಾಳಲಿ. ಗಗನಾಣೆ ಭುವನಾಣೆ ಬಿಡಿಸಲಾರದನುಬಂಧ ಈ ಪ್ರೇಮ.